ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಐ ಅನ್ನೋ ಸ್ವರಾಕ್ಷರ ವಿವಿಧ ವ್ಯಂಜನಗಳ ಜೊತೆ ಸೇರಿದಾಗ ಉಂಟಾಗುವಂತಹ ಈ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವ ಪದಗಳನ್ನು ಓದುವಂಥ ಪ್ರಯತ್ನ ಮಾಡೋಣ. ಶುರು ಮಾಡೋಣ.
ಐ ಹ.
ಎಸ್. ಸೊ ಮೊದಲನೇ ಅಕ್ಷರ
ಕೈ.
ಕೈ. ಖ ಪ್ಲಸ್ ಐ, ಕೈ.
ಕೈ. ಗ ಳು.
ಳು ಕೂಡ್ಸೋದಣವಾ? ಕೈ ಗ ಳು ಕೂಡ್ಸೋದಿ.
ಕೈಗಳು.
ವೆರಿ ಗುಡ್, ತುಂಬ ಸ್ಪಷ್ಟವಾಗಿ ಉಚ್ಚಾರ ಮಾಡಿದಿರಿ. ಕೈ ಗ ಳು, ಕೈಗಳು. Very good. ಮುಂದಿನ ಪದವನ್ನು ನೀವೇ ಓದ್ಬಿಡಿ. ಯಾವ ಅಕ್ಷರ ಇದು?
ಬ.
ಬಾಗೆ ಐತ್ವಾ ಸೇರಿದೆ.
ಬೈ.
ಭೈ. ಎರಡನೇ ಅಕ್ಷರ ತ.
ತ.
ಮೂರನೇದು
ಲೆ.
ಲೇ. ಕೂಡ್ಸೋದಲ್ವಾ? ಬಾಕೈತ್ವಾ ಬೈ ತ ಲೇ.
ಬೈತಲೆ.
ವೆರಿ ಗುಡ್. ಬೈತಲೆ, ಬೈತಲೆ. ಈ ಪದವನ್ನು ನೀವೇ ಓದಿ. ಮೊದಲನೇ ಅಕ್ಷರ ಸಾಕೈತ್ವಾ ಸೈ ಕ ಲ, ಸೈ ಕ ಲ ಕೂಡ್ಸಲಿ.
ಸೈ. ಕ ಲ್. ಸೈಕಲ್.
ವೆರಿ ಗುಡ್. ಸೈ ಕ ಲ, ಸೈಕಲ್. ಎಸ್, ಈ ಪದ ನೀವು ಓದಿ. ಮೊದಲನೇ ಅಕ್ಷರ ಮೈ.
ಮೈ. ಕೈ.
ಕೈ.
ನೋ.
ನಕೋತ್ವ ದೀರ್ಘ ನೋ ಉ.
ವು. ಮೈ ಕೈ ನೋವು.
ಮೈ ಕೈ, ಮೈ ಕೈ ನೋವು, ನೋವು, ಮೈ ಕೈ ನೋವು.
ನೋ.
Very good. So ಮುಂದಿನ ಶಬ್ದ ನೀವೇ ಓದ್ಬಿಡಿ. ಯಾವ ಅಕ್ಷರ ಇದು?
ಮೈನ್.
ಬೈಗೆ ಅನುಸ್ವಾರ ಹಾಕಿದ್ದಾರೆ.
ಬೈನ್.
ಬೈನ್ ದಕೊಂಬಳಿ ದೂ ರಕಂಬೂರು ಕೂಡ್ಸಿ ಹೇಳೋಣವೇ?
ದೂ. ರು. ಬೈಂದೂರು.
ಹಿಂಗೆ ಹೇಳ್ತೀರಿ? ಏನಂತ ಓದ್ತೀರಿ?
ಬೈಂದೂರು.
ವೆರಿ ಗುಡ್. ಬೈಂದೂರು, ಬೈಂದೂರು. Very good. ಮುಂದಿನ ಶಬ್ದವನ್ನು ನೀವು ಓದಿ. ಯಾವ ಅಕ್ಷರ ಇದು?
ಕೈ.
ಕಾಕೈತ್ವ ಕೈ ನಾ ಡು ಕೂಡ್ಸೇಳಿ.
ನಾ. ಡು. ಕೈನಾಡು.
ವೆರಿ ಗುಡ್. ಕೈ ನಾಡು, ಕೈ ನಾಡು. ಎಸ್, ಈ ಶಬ್ದವನ್ನು ನೀವೇ ಓದಿ. ಯಾವ ಗಾಕೈತ್ವ ಗೈ ರಾಕುಂಬುರು ಹಕಿಳಿ ಹಾ ಜ ನೋಡಿ ರಿ ಕೂಡ್ಸೇಳಿ.
ಗೈ. ರು. ಆ. ಜ. ರು. ರಿ. ಗೈರು ಹಾಜರಿ.
ಗೈ ಗೈ ರು ಹಾ ಜ ರಿ, ಗೈರು ಹಾಜರಿ. Very good. ಈ ಶಬ್ದ ನೀವು ಓದಿ. ಯಾವ ಅಕ್ಷರ?
ಜಾಕೆ ಜೈ.
ಎಸ್, ಜಾಕೈತ್ವ ಜೈ ನಾ ರು ಕೂಡ್ಸೇಳಿ.
ನಾ. ರು. ಜೈನರು.
ಎಸ್, ಜೈ ನ ರು, ಜೈನರು. ಈ ಶಬ್ದವನ್ನು ನೀವೇ ಓದಿ.
ಜೈ
ಜಾಕೈತ್ವ ಜೈ ಕಕಿಳಿ ಕಾ ರ ಕೂಡ್ಸಲಿ.
ಕಾ ರ ಜೈಕಾರ.
ವೆರಿ ಗುಡ್. ಜೈ ಕಾರ, ಜೈಕಾರ. ಈ ಶಬ್ದವನ್ನು ನೀವೇ ಓದಿ.
ಜ
ಜಾಕೆ ಜೈ
ಜೈ ರು ಜೈರು.
ಲು ಕೂಡ್ಸಲಿ. ಎಸ್, ಜೈ ಲು, ಜೈಲು. ವೆರಿ ಗುಡ್. ಇದ್ಯಾವ ಅಕ್ಷರ?
ಜೈ
ಜಾ ಜಾಕೈತ್ವ ಜೈ ಆಯ್ತು. ಯಾವ ಅಕ್ಷರ ಇರ್ಬೋದು? ಡಾನ ಗುಣಿತಾಕ್ಷರ ಅನ್ನಿಸ್ತಾ ಇದೆ.
ಡೈ
ಹಾ, ಡಕೈತ್ವ ಡೈ ರಿ ಕೂಡ್ಸಲಿ.
ರಿ ಡೈರಿ.
ಎಸ್, ಡೈ ರಿ, ಡೈರಿ. ವೆರಿ ಗುಡ್. ಇದ್ಯಾವ ಅಕ್ಷರ?
ತೈ
ಎಸ್, ತಕೈತ್ವ ತೈ ಲ ಕೂಡ್ಸಿ.
ರ ತೈರ.
ವೆರಿ ಗುಡ್. ತೈ ಲ, ತೈಲ. ಸರಿಯಾದ ಉತ್ತರ. ಇದ್ಯಾವುದು?
ಡೈ
ಡ ಇದು ಡಾನ ಇದು ಇದು ಟಾನ ಗುಣಿತಾಕ್ಷರ.
ಟ ಟ
ಹಾಂ ಹಾಂ ಟಾನ ಗುಣಿತಾಕ್ಷರ ಇದು.
ಟೈ
ಟೈ ಅಷ್ಟೇ. ಎಸ್, ಗುಡ್. ಈ ಪದನ ನೀವು ಓದಿ. ಇದು ಯಾವ ಅಕ್ಷರ?
ದೈ ದೈ
ಯಾವುದು?
ಡೈ
ಡಕೈತ್ವ ದೈ
ತ್ಯ.
ತ್ಯ
ತಾಗೆ ಯಾವತ್ತು ತ್ಯ ಕೂಡ್ಸೇಳಿ.
ತ ದೈತ್ಯ.
ಧೈರ್ಯ.
ಎಸ್, ದೈತ್ಯ, ದೈತ್ಯ. ಈ ಪದವನ್ನು ಓದಿ. ಯಾವ ಅಕ್ಷರ?
ಧೈ ಅರ್ ಯ ಧೈರ್ಯ.
ಧೈ ಅರ್ ಯ ಕೂಡ್ಸೇಳಿ. ಎಸ್, ದೈ ಯಾಗೆ ಅರ್ಕ ಒತ್ತು ಅರ್ ಯ, ದೈ ಅರ್ ಯ, ಧೈರ್ಯ. ವೆರಿ ಗುಡ್. ಸೊ ಈ ಪದವನ್ನು ನೀವೇ ಓದ್ಬಿಡಿ.
ನೈ
ನ ನಕೈತ್ವ ನೈ ರು ತ್ಯ ಕೂಡ್ಸೇಳಿ.
ರು ತ್ಯ. ನೈಋತ್ಯ.
ನೈ ರು ತ್ಯ, ನೈಋತ್ಯ. ವೆರಿ ಗುಡ್. ಈ ಶಬ್ದವನ್ನು ನೀವು ಓದಿ. ಯಾವ ಅಕ್ಷರ ಇದು?
ರಾಕೆ ರೈ
ವೆರಿ ಗುಡ್. ರಕೈತ್ವ ರೈ ತಾ ರು ಕೂಡಿಸಿ.
ತ ರು ರೈತರು.
ತಾರು ಅಲ್ಲ, ರೈತಾರು ಅಲ್ಲ, ಬರೀ ತ ಅಷ್ಟೇ. ರಕೈತ್ವ ರೈ ತ ರು ಕೂಡಿಸಿ.
ರೈತರು.
ರೈಟ್. ರೈ ತ ರು, ರೈತರು. ಸರಿಯಾಗಿ ಓದಿದ್ದೀರಿ. ಇದು ಯಾವ ಅಕ್ಷರ?
ನೈ
ನಾಕೈತ್ವ ನೈ ಜ
ಜ ತೆ ಜೈತನೆ.
ಥೆ ಕೂಡ್ಸೇಳಿ. ಅಲ್ಲ, ನಾಕೈತ್ವ ನೈ ಜ ತೆ.
ನೈಜತೆ.
ವೆರಿ ಗುಡ್. ನೈ ಜ ತೆ, ನೈಜತೆ. ರೈಟ್. ಇದು ಯಾವ ಅಕ್ಷರ?
ಪೈ
ಪಕೈತ್ವ ಪೈ
ಜ
ಜಕಿಳಿ ಜ. ಯಾವ ಅಕ್ಷರ?
ಮ
ಮ ಕೂಡ್ಸೇಳಿ.
ಪೈಜಮ.
ಜಕಿಳಿ ಜ ಇದೆ, ದೀರ್ಘ ಉಚ್ಚಾರ ಮಾಡಬೇಕು.
ಪೈಜಾಮ.
ವೆರಿ ಗುಡ್. ಪೈ ಜಾಮ, ಪೈಜಾಮ. ರೈಟ್. ಈ ಶಬ್ದವನ್ನು ನೀವು ಓದಿ.
ಪೈ
ಪಕೈತ್ವ ಪೈ ತಕಿಳಿ ಥ ಗೋಕೋತ್ವ ದೀರ್ಘ ಗಾ ಕೋತ್ವ ದೀರ್ಘ ಗೋ ರ ಸ.
ಥಾ ಗೋ ಗೋ ರ ಸ್ ಪೈಗೋರಸ್ ಅಲ್ಲ, ಪೈಥಾಗೋರಸ್.
ನೋಡಿ, ಪೈ ಪೈಥಾಗೋರಸ್, ಪೈಥಾಗೋರಸ್. Very good. ನೀವು ಹೇಳಿ, ಇದು ಯಾವ ಅಕ್ಷರ?
ಪೈ
ಪೈ ಲಕಿಳಿಲಾಗ ಒಂದು ಒತ್ತಕ್ಷರ ಇದೆ, ಯಾವತ್ತಿದು?
ರಾ ವಾವ.
ವಾವತ್ತು. ಲಕಿಳೀಲಾಗೆ ವಾವತ್ತು ಹಾಕಿರೆ ಲುವಾ, ಲುವಾ.
ವಾ. ರುವಾ.
ಮೂರನೇ ಅಕ್ಷರ ನ.
ನ.
ಪೈ ಲುವಾ ನ.
ಪೈರವನ್.
ಪೈಲ್ವಾನ್, ಪೈಲ್ವಾನ್.
ಪೈಲ್ವಾನ್. ಪೈಲ್ವಾನ್.
ಹೌದು. ಇದು ನೀವು ಓದಿ. ಯಾವ ಅಕ್ಷರ?
ಫೈ ಫೈ ಸ ಲು ಗ ರ ಫೈಸಲ್ ಫೈಸಲುಗಾರ.
ಫೈ ಸ ಲು ಗ ರ. ಫೈ ಸ ಲು ಗ ರ, ಪೈಸಲುಗಾರ. Very good. ಇದು ಅದು ಇದು ಯಾವ ಅಕ್ಷರ?
ಫೈ
ಪೈ
ಫೈ ನ ಲ.
ನ ಲ ಫೈನಲ್.
Final.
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 Final, final.
Final.
Very good. ಇದು ಯಾವ ಅಕ್ಷರ?
ಬೈ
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 ಗು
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 ಳ
ಳ.
ಳ. ಕೂಡಿಸಿ
ಬೈಗುಳ.
ಬೈಗುಳ.
ಬೈಗುಳ, ಬೈಗುಳ.
ಬೈಗುಳ.
Very good. ಇದನ್ನ ನೀವು ಹೋದ್ರಿ, ನೀವು ಓದಿ. ಇದು ಯಾವ ಅಕ್ಷರ? ಮಾನ.
ಮೈ.
ಹಾ, ಮಕೈತ್ವ ಮೈ
ಸೋ.
ಸಕುಂಬಳಿ ಸೂ ರು.
ಸು ರು.
ಕೂಡ್ಸಲಿ.
ಮೈಸೂರು.
ಎಸ್, ಮೈಸೂರು, ಮೈಸೂರು. Very good. ಈ ಶಬ್ದನ ನೀವು ಓದಿ. ಮೊದಲನೇ ಅಕ್ಷರ ನೀವೇ ಹೇಳಿ ಅಕ್ಷರ ಪದವನ್ನ.
ಮೈ
ಮಾ ಕೈತ್ವ ಮೈ ಕಕಿಳಿ ಕಾಗೆ ರಾವತ್ತು ಕ್ರಾ ನು.
ಕ್ರಾ ನು ಮೈಕ್ರಾಣು.
ಕೂಡ್ಸ್. ಮೈಕ್ರಾನು, ಮೈಕ್ರಾನು. Very good. ಆ ಇದನ್ನು ನೀವೇ ಓದಿ.
ಮೈ ಬೆ ಛ
ಮೈ ಬೆ ಛಾಗೆ ಚಾವತ್ತು ಛ ಗೆ.
ಗೆ ಮೈ ಬೆಚ್ಚಗೆ.
ಎಸ್, ಮೈ ಬೆ ಛ ಗೆ, ಮೈ ಬೆಚ್ಚಗೆ. Very good. So ಇದನ್ನು ನೀವೇ ಓದಿ.
ವೈ
ವಕೈತ್ವ ವೈ ದಾಗೆ ಯಾವತ್ತು ದ್ಯಾ ಕೀ ಯಾ.
ದ್ಯ ಕೀ ಯ ವೈದ್ಯಕೀಯ.
ಕೂಡ್ಸಲಿ. ವೈದ್ಯಕೀಯ. Very good. So ಮುಂದಿನ ಶಬ್ದದ ಮೊದಲನೇ ಅಕ್ಷರ ಓದಿ.
ವೈ ವೈ
ಯಾವುದು? ಆ ವೈ ವಕೈತ್ವ ವೈ ಜ್ಞ ನಿ ಕ.
ಜ್ಞಾ ನಿ ಕ ವೈಜ್ಞಾನಿಕ.
ವೈಜ್ಞಾನಿಕ, ವೈಜ್ಞಾನಿಕ. Very good. ಈ ಪದವನ್ನು ನೀವು ಓದಿ. ಯಾವ ಅಕ್ಷರ ಇದು? ವಾನ ಗುಣಿತಾಕ್ಷರ ಇದು.
ವೈ.
ವಕೈತ್ವ ವೈ ರಾ
ಲಾ.
ನು.
ನು ಕೂಡ್ಸಲಿ.
ವೈರಾಣು.
ಎಸ್, ವೈರಾಣು, ವೈರಾಣು. ಸರಿಯಾಗಿ ಹೇಳಿದಿರಿ. ಇದು ಯಾವ ಅಕ್ಷರ ಹೇಳಿ?
ಹೈ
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 ರ
ರಾ
ರಾ
ನ
ನ.
ನ.
ಹೈರಾಣ.
ಹೈರಾಣ.
ವೆರಿ ಗುಡ್. ಹೈರಾಣ, ಹೈರಾಣ. ಇದ್ಯಾವ ಅಕ್ಷರ?
ಸೈ ಸ
ಶೈ ಕ್ಷ
ಸೈ ಸ
ಣಿ
ನಿ
ನಿ.
ಕ ಶೈಕ್ಷಣಿಕ.
ಖ. ಕೂಡ್ಸಲಿ. ಶೈಕ್ಷಣಿಕ, ಶೈಕ್ಷಣಿಕ. Very good. ಇದನ್ನು ನೀವೇ ಓದ್ಬಿಡಿ.
ಸೈ
ಶಾಕೈತ್ವ ಶೈ ತ್ಯ ಕಕಿಳಿಕಾ ರಿ.
ತ್ಯ ಕಾ ರಿ ಶೈತ್ಯಕಾರಿ.
ಕೂಡ್ಸಲಿ. Very good. ಶೈತ್ಯಕಾರಿ, ಶೈತ್ಯಕಾರಿ. ಇದನ್ನು ನೀವು ಹೇಳಿ, ಯಾವ ಅಕ್ಷರ ಇದು?
ಕೈ ಕಂ the.
ಕೈ ಕಂ The ಅಲ್ಲ, ಬ.
ಬ.
ಕೂಡ್ಸಲಿ.
ಕೈಕಂಬ.
Very good. ಕೈ ಕಂ ಬ, ಕೈ ಕಂಬ. ಇದನ್ನು ನೀವು ಓದಿ. ಯಾವ ಅಕ್ಷರ?
ಮೈ ದುಂ
ಮೈ ದು ಅನುಸ್ವಾರ ದುಂ ಬಿ.
ಬಿ ಮೈದುಂಬಿ.
ಮೈ ದುಂ ಬಿ, ಮೈ ದುಂಬಿ. Very good. ನೀವು ಹೇಳ್ತೀರಾ ಇದನ್ನ? ಯಾವ ಅಕ್ಷರ?
ಸೈ ಸಂ.
ಸೈಗೆ ಅನುಸ್ವಾರ. ಸೈಮ್, ಸೈಮ್ ಧ
ಸೈಂ. ಧ ವ.
ವಾ. ಕೂಡ್ಸಲಿ.
ಸ್ವೈಂದವ.
ಸ್ವಯಂದವ.
ಅಲ್ಲಪ್ಪ, ಸೈಂ ಧ ವ,
ಸೈಂಧವ.
ಸೈಂಧವ,
ಸೈಂಧವ.
ಸೈಂಧವ.
ಸೈಂಧವ. ಎಸ್, ಇದನ್ನು ನೀವು ಓದಿ.
ಸೈಂಧವ.
ಹೈ the ರಾ ಬಾ ದ್ ಹೈದರಾಬಾದ್.
ಹೈ the ರಾ ಬಕಳಿ ಬಾ ದ. ಕೂಡ್ಸಲಿ. ಹೈ the Ra ಬಾ the, Hyderabad.
Hyderabad.
Very good. ಇದ್ಯಾವ ಅಕ್ಷರ?
ಹೈ ಕೋ
ಹೈ ಕಾಕೋತ್ವ ದೀರ್ಘ ಕೋ ಟಾಗೆ ಅರ್ಕ ಬರ್ತಿದೆ.
ಅರ್
ಫಸ್ಟ್ ಅರ್ಕಾರ ಅಲ್ಲ, ಅರ್ ಟ ಟ.
ಅರ್ ಟು
ಹೈ ಕೋ ಅರ್ ಟ.
ಕೋ ಅರ್ High court.
ಕೂಡ್ಸಲಿ. High ಕೋ ಅರ್ಟ್, high court. Very good. ನೀವು ಹೇಳಿ, ಇದ್ಯಾವ ಅಕ್ಷರ?
ಹೈ
ಹಾಂ,
ಕೈ
ಕಾಕೈತ್ವ ಕೈ
ದು
ಅಲ್ಲ, ನೋಡಿ ಇದ್ಯಾವ ಅಕ್ಷರ? ತಾರ ಗುಣಿತಾಕ್ಷರ. ತ ಹಾ ತಾಕೋತ್ವ ದೀರ್ಘ ತೋ ರು.
ತೋ ರು.
ಕೂಡ್ಸಲಿ.
ಕೈತಾರು.
ತಾ ಅಲ್ಲ, ಅದು ತೋ.
ಕೈತೋರು.
ವೆರಿ ಗುಡ್. ಕೈ ತೋರು. ಸರಿಯಾಗಿ ಓದಿದ್ದೀರಿ. ಮುಂದಿನ ಶಬ್ದ ಮೊದಲನೇ ಅಕ್ಷರ ನೀವು ಹೇಳಿ.
ಹೈ
ಹಾಕೈತ್ವ ಹೈ ನು ಗಕಿಳಿಗ ರಾಗುಣಸೂರಿ ಕಾಕೇತ್ವಾ ಕೆ.
ನು ಗಾ ರಿ ಕೆ ಹೈನುಗಾರಿಕೆ.
ವೆರಿ ಗುಡ್. ಹೈ ನು ಗ ರಿ ಕೆ, ಹೈನುಗಾರಿಕೆ. ವೆರಿ ಗುಡ್. ಇದು ನೀವು ಓದಿ ಮೊದಲನೇ ಅಕ್ಷರ.
ಮೈ.
ಮೈ.
ನಾ.
ನಾ. ಕೂಡ್ಸಲಿ.
ಮೈನಾ.
ಮೈನಾ, ಮೈ ನಾ, ಮೈನಾ. ತುಂಬ ಸ್ಪಷ್ಟವಾಗಿ ಓದಿದ್ದೀರಿ.